ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಸಣ್ಣ ರಜೆಯನ್ನು ತೆಗೆದುಕೊಳ್ಳಿ. ಸಣ್ಣ ರಜೆಯನ್ನ ತಗೋಬೇಕಂತೆ ನಾವು, ಅಂದರೆ ಒಂದು ಚಿಕ್ಕದಾದಂಥ ಹಾಲಿಡೇ ತಗೋಬೇಕಂತೆ. ಇದು ತುಂಬ ಚಿಕ್ಕ ಚಾಪ್ಟರ್, ನಮ್ಮೆಲ್ರಿಗೂ ಬೇಗ ಅರ್ಥ ಆಗುವಂಥ ಚಾಪ್ಟರ್. ಏನಂದರೆ, ತುಂಬ ದೀರ್ಘಕಾಲ ರಜೆ ನಿಮಗೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಅಲ್ಪ ಕಾಲದ ರಜಾ ಕೂಡ ನೀವು ರಜೆ ಕೂಡ ತಗೋಬೋದಲ್ವಾ? ತುಂಬ ದೊಡ್ಡ ರಜಾ ಸಿಗಲಿಲ್ಲ ಅಂದ್ರೂ ಚಿಕ್ಕ ರಜಾ ತಗೊಳ್ಳೋಣ. ಆಫೀಸ್ಗೆ ಬಾಗ್ಲಾಕೋದು ಅಂದರೆ ಆಫೀಸಿನ ಯೋಚನೆಗಳಿಗೂ ಬಾಗ್ಲಾಕೋದು ಅಂತ. ಬರೀ ಆಫೀಸಿಗೆ ಬಾಗ್ಲಾಕ್ಬಿಟ್ಟು ಕೆಲ್ಸ ಕೆಲಸಕ್ಕೆ ಬಾಗ್ಲಾಕ್ಬಿಟ್ಟು ಆಫೀಸ್ ಬಾಗ್ಲಾಕಿ ಆಫೀಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ, ಇವತ್ತು ಆಫೀಸ್ ಕೆಲಸ ಆಫೀಸಲ್ಲಿಲ್ಲ, ಮೊಬೈಲಲ್ಲಿದೆ, ಕರೆಕ್ಟ್ ಅಲ್ವಾ? ಸೊ ನಾವು ಹೇಗೆ ರಜಾ ತಗೋಬೇಕು ಅಂದರೆ, ಒಂದು ಕೆಲಸನ ಸಂಪೂರ್ಣವಾಗಿ ಬಿಟ್ಟು ಸ್ವಲ್ಪ ಏನು ಹೇಳ್ತಾರೆ, ಅಲ್ಪ ಕಾಲದ ರಜಾ ಅಂದರೆ ಒಂದಿನ ಅವ್ರು ಎರಡು ದಿನ ಆದರೂ ಪರವಾಗಿಲ್ಲ, ನೀವು ನಿಮ್ಮ ಲೈಫಲ್ಲಿ ಹೊಸ ಚೈತನ್ಯನ ತಗೊಳ್ಳೋದಕ್ಕೆ, ನೆಕ್ಸ್ಟ್ ಲೆವೆಲ್ ಗ್ರೋತ್ ಆಗೋದಕ್ಕೆ ರಜೆಗಳು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಯಾವಾಗಲೂ ಕೂಡ ನಾವು ಅದೇ ಕುರ್ಚಿ ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ, ಅದೇ ಕೆಲಸ ಮಾಡ್ತಾ ಇರ್ತೀವಿ. ಸ್ವಲ್ಪ ಬ್ರೇಕ್ ತಗೊಳ್ಳಿ. ಹೇಗೆ? ನಿಮ್ಮ ಕಣ್ಣು ಮುಚ್ಕೊಂಡು ಆಳವಾಗಿ ಉಸಿರನ್ನ ತಗೊಳ್ಳಿ. ಇವ್ರು ಹೇಳ್ತಾ ಇರೋದು ರಜಾ ಹಾಕ್ಬಿಟ್ಟು ಹೋಗಿ ಅಂತ ಅಲ್ಲ, ನೀವು ಇರೋ ಜಾಗದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ನಾನು, ನಿಮಗೆ ನಿಮ್ಗೇನಾದ್ರು ಸ್ಟ್ರೆಸ್ ಅನ್ಸುತ್ತೆ ಅಥವಾ ನಿಮಗೆ ಏನು ಬೋರ್ ಆಗ್ತಿದೆ, ಯಾಕೋ ಸರಿ ಇಲ್ಲ ಅನಿಸ್ತಾ ಇದೆ ಅಂದರೆ ಚೂರು ಕಣ್ಣು ಮುಚ್ಕೊಳ್ಳಿ, ಆಳವಾಗಿ ಉಸಿರು ತಗೊಳ್ಳಿ. ಇಲ್ಲೇ ನೀವು ನಿಮ್ಮ ಕೆಲಸಕ್ಕೆ ಒಂದು ಫೈವ್ ಮಿನಿಟ್ಸ್ ಬ್ರೇಕ್ ತಗೊಳ್ಳಿ ಅಂತ. ಬ್ರೇಕ್ ಅಂದರೆ ಹೋಗಿ ಮೊಬೈಲ್ ತಗೊಂಡು ನೋಡೋದು ಅಥವಾ ಬೇರೇನೋ ಮಾಡೋದು ಅಲ್ಲ, ನಿಮಗೆ ನೀವು ಬ್ರೇಕ್ ತಗೊಳ್ಳಿ ಸ್ವಲ್ಪ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಕಣ್ಣು ಮುಚ್ಚುಗಳ ಕಣ್ಣು ಮುಚ್ಚಿ ಆಳವಾಗಿ ಉಸಿರನ್ನ ತಗೊಳ್ಳಿ, ನಿಮಗೆ ಗಾಢವಾದಂತಹ ಶಾಂತಿ ಒಂದು ಭಾವನೆ ನಿಮ್ಮೊಳಗಡೆ ಬರುತ್ತೆ. ಓಕೆ, ಅದನ್ನ ನೀವು ಕಣ್ಣು ಮುಚ್ಕೊಂಡು ಏನ್ ಮಾಡಿ, ನಿಮಗೆ ರಜೆ ಸಿಕ್ಕಾಗ ನೀವು ಎಲ್ಲಿಗೆ ಹೋಗ್ಬೇಕು ಅಂತ ಇದ್ದೀರಾ ಆ ಸ್ಥಳವನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಓಕೆ, ನಿಮ್ ನೀವು ಹೆಂಗ್ ಇವ್ರು ಹೆಂಗ್ ರಜಾ ತಗೊಳಕ್ ಹೇಳ್ತಿದ್ದಾರೆ ಅಂದ್ರೆ, ಆಫೀಸಲ್ಲಿ ರಜಾ ಕೊಡ್ತಿಲ್ಲ, ಓಕೆ, ಬಟ್ ಐದು ನಿಮಿಷ ಕಣ್ಣು ಮುಚ್ಕೊಂಡು ನೀವು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ಅಲ್ಲಿಗೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಏ ಚೆನ್ನಾಗಿದೆ ಅಲ್ಲ ಟಿಪ್ಸು? ಸೊ ಟ್ರೈ ಮಾಡಿ. ಯಾರಾದರೂ ತುಂಬ ಕೆಲಸ ಮಾಡಿ ಮಾಡಿ ಬೋರ್ ಆಗ್ಬಿಟ್ಟಿದ್ರೆ ಉಂಟ್ ನಮಗೆ ಕಣ್ಣು ಮುಚ್ಕೊಂಡು ನಾವು ಎಲ್ಲಿಗೆ ಹೋಗ್ಬೇಕಂತ ಇದ್ದೀವಿ ಯಾವುದಾದ್ರೂ ಒಂದು ಪ್ಲೇಸ್ನ ನೀವು ಇಟ್ಕೊಳ್ಳಿ. ಓಕೆ, ಇವಾಗ ಯಾವುದೋ ಒಂದು ಪ್ಲೇಸ್ಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ರಜಕ್ಕೆ, ಈಗ ದಾಂಡೇಲಿಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀವಿ ಅಂತ, ಕಣ್ಣು ಮುಚ್ಕೊಂಡು ದಾಂಡೇಲಿಗೆ ಹೋಗ್ಬೇಕು ನಾನು ಅಂತ. ಸೊ ದಾಂಡೇಲಿನ ಫಸ್ಟು ನೀವು ಯೂಟ್ಯೂಬಲ್ಲಿ ನೋಡಿ, ದಾಂಡೇಲಿ ಹೆಂಗಿರುತ್ತೆ, ಅಲ್ಲಿ ಏನೇನಿದೆ, ಹೆಂಗೆ ಅಂತ. ಸೊ ಕಣ್ಣು ಮುಚ್ಕೊಂಡು ದಾಂಡೇಲಿಗೆ ನಾನು ಇವತ್ತು ರಜದಲ್ಲಿ ಹಿಂಗೆ ಹಿಂಗೆ ಹೋಗಿದ್ದೀನಿ ನಾನು, ಅಲ್ಲಿ ಹೇಗಿದೆ ಪರಿಸರ, ಅಲ್ಲಿ ಏನು ನಾನು ಆಟ ಆಡಿದೆ, ನಾನು ಯಾವ ಬಟ್ಟೆ ಹಾಕ್ಕೊಂಡಿದ್ದೆ, ಏನು ಶಬ್ದ ನನಗೆ ಕೇಳಿಸ್ತಾ ಇದೆ, ಯಾವುದನ್ನ ನಾನು ನೋಡಿದೆ, ಆ ಟೈಮಲ್ಲಿ ನಾನು ಆಟ ಆಡ್ಬೇಕಾದ್ರೆ ನನ್ನ ಭಾವನೆಗಳು ಹೇಗಾಗ್ತಾ ಇದೆ ಅನ್ನೋದನ್ನೆಲ್ಲ ನಿಮ್ಮ ಮನಸ್ಸಿನೊಳಗೆ ಅನುಭವಿಸಿ.
ನಿಮ್ಮ ಮನ್ಸಿನೊಳಗೆ ಆ ರಜಾನ ಅನುಭವಿಸಿ, ಅನುಭವಿಸ್ಬಿಟ್ಟು ಉಫ್ ಅಂತ ಹೇಳಿ ನಿಧಾನವಾಗಿ ನಿಮ್ಮ ಕಣ್ಣು ಓಪನ್ ಮಾಡಿ ಮತ್ತೆ ನಿಮ್ಮ ಕೆಲಸಕ್ಕೆ ಬನ್ನಿ. ಆಗ ನಿಮಗೆ ನೀವು ಈ ಚೇಂಜಸ್ನ ಅಬ್ಸರ್ವ್ ಮಾಡಿ ಪುನಶ್ಚೇತನ ಸಿಕ್ಕಂಗಾಗುತ್ತೆ. ಮತ್ತೆ ಹೋಲ್ ಡೇ ಕೆಲಸ ಮಾಡುವಷ್ಟು ನಿಮಗೆ ಏನು ನೀವು ರೆಡಿ ಆಗ್ಬಿಡ್ತೀರಾ ಅಂತ ಹೇಳ್ತಿದ್ದಾರೆ. ಅಲ್ಪ ರಜಾ ಸಿಕ್ಕಾಗ ಕಾಡುಗಳ ಕಡೆಗೆ ಹೋಗಿ ಬನ್ನಿ, ಓಕೆ. ಆದರೆ ಕಾಡುಗಳ ಕಡೆ, ಐಸ್ ಇರುವಂಥ ಕಡೆ, ಹುಲ್ಲು ಪ್ರದೇಶದ ಒಳಗಡೆ, ಬೆಟ್ಟ ಗುಡ್ಡದ ಕಡೆಗೆ ಹೋಗಿ ಬನ್ನಿ ನೀವು. ನೀರು ಸೌಂಡ್ ಚೆನ್ನಾಗಿ ಕೇಳಿಸ್ತಾ ಇರುವಂಥ ಫಾಲ್ಸ್ಗಳ ಕಡೆ ಅಲ್ಲೆಲ್ಲ ಹೋಗಿ ಬನ್ನಿ, ಶಬ್ದಗಳನ್ನು ಕೇಳಿಸ್ಕೊಳ್ಳಿ. ಆದರೆ ಆ ಸ್ಮೆಲ್ ಅದನ್ನು ನೀವು ಫೀಲ್ ಮಾಡಿ. ಆದರೆ ಈ ಕುತ್ಕೊಂಡಿರೋ ಜಾಗದಲ್ಲೂ ಕೂಡ ನಾವು ಎಲ್ಲಿಗೆ ಹೋಗ್ಬೇಕಂತ ಇದ್ದೀವಿ ಅಲ್ಲಿ ಇದೆಲ್ಲ ಫೀಲ್ ಮಾಡ್ಬೇಕು ನಾವು ಅಂತ. ಬೆಟ್ಟದ ಹತ್ರ ಹೋಗಿದ್ದೀನಿ, ನಡೆದಾಡ್ತಾ ಇದ್ದೀನಿ, ಅಲ್ಲಿ ಸೌಂಡ್ ಕೇಳಿಸ್ತಿದೆ ನನಗೆ ನೀರಿಂದು, ಆಮೇಲೆ ಆ ಸ್ಮೆಲ್ ಬರ್ತಾ ಇದೆ, ಆ ಕಾಡಿನ ಸ್ಮೆಲ್ ಬರ್ತಿದೆ ಅಥವಾ ಆ ಜಾಗದ ಸ್ಮೆಲ್, ಈ ಥರದ್ದೆಲ್ಲ ನೀವು ಕಲ್ಪಿಸ್ಕೋಬೇಕು ಒಳಗಡೆ. ಇದು ನಿಮ್ಮ ಮನಸ್ಸನ್ನ ಬಹಳ ಶಕ್ತಿಯಾಗಿ ಮಾಡುತ್ತೆ. ನಿಮ್ಮ ಸೂಕ್ತ ಮನಸ್ಸು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಕಲ್ಪಿಸ್ಕೊಳ್ಳುವಂತಹ ಎಲ್ಲ ಚಿತ್ರಗಳನ್ನು ನಿಜ ರೂಪಕ್ಕೆ ತರೋ ತರೋದಕ್ಕೆ ಹೆಲ್ಪ್ ಮಾಡುತ್ತೆ ನಮಗೆ. ಒಂದು ರೀತಿಯಾದಂತಹ ಇದು ಟೆಕ್ನಾಲಜಿ ಕೂಡ ಹೌದು. ನಮ್ಗೇನು ಮನ್ಸಲ್ಲಿ ಅಂದ್ಕೊಳ್ತೀವಿ ಅದನ್ನು ನಾವು ನಮ್ಮ ಮನ್ಸಲ್ಲಿ ಅಂದ್ಕೊಂಡಿರೋದನ್ನ ನಾವು ಇಮ್ಯಾಜಿನ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಮಗೆ ಅದು ಒಂದು ಏನು ಹೇಳ್ತಾರೆ, ನಿಜವಾಗ್ಲೂ ನಡೆಯುತ್ತೆ ಅದು ನನ್ನ ಜೀವನದಲ್ಲಿ. ಆ್ಯಂಡ್ ನಿಜವಾಗ್ಲೂ ನಡೆದಾಗ ನಾನು ಹೇಗೆ ಫೀಲ್ ಮಾಡ್ತೀನಿ, ಆ ಫೀಲಿಂಗ್ಸ್ ಆಲ್ರೆಡಿ ನನ್ನ ಒಳಗಡೆ ಇರುತ್ತೆ ಅಂದರೆ ನಾನು ಅದೇ ಥರ ಫೀಲಿಂಗ್ನ ಅಟ್ರಾಕ್ಟ್ ಮಾಡ್ಬೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಮನಸ್ಸನ್ನ ನಿಮಗೆ ಮತ್ತೆ ಪುನಶ್ಚೇತನಗೊಳಿಸ್ಬೇಕು ಅಂತ ಅನ್ಕೊಂಡಾಗೆಲ್ಲ ನೀವು ಈ ಕಲ್ಪನೆಯನ್ನ ಮಾಡ್ಕೊಳ್ಳಿ. ಯಾವಾಗ ನಿಮಗೆ ನಿಜವಾಗ್ಲೂ ಟೈಮ್ ಸಿಗತ್ತೆ, ರಜೆ ಸಿಗತ್ತೆ, ಅವಾಗ ಈ ಏನೇನೇನೇನು ನೀವು ಫೀಲ್ ಮಾಡಿದ್ರಿ, ಕಲ್ಪನೆ ಮಾಡ್ಕೊಂಡಿದ್ರಿ, ಅದನ್ನ ಫಿಸಿಕಲಿ ಹೋಗ್ಬಿಟ್ಟು ಲೈವ್ ಆಗಿ ಮಾಡಿಬಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ. ಸೊ ರಜೆ ತಗೊಳ್ಳೋದು ಅಂತ ಅಂದ್ರೆ ನಮ್ಗೆ ರಜೆ ಕೊಡ್ಲಿಲ್ಲ ಅಂದ್ರೆ ನಾವು ಕಣ್ಮುಚ್ಕೊಂಡು ಐದು ನಿಮಿಷ ರಜೆ ತಗೋಬೋದಲ್ಲ, ಫೈವ್ ಮಿನಿಟ್ಸ್ ರಜೆ ತಗೋಬೋದಲ್ಲ ಅಂತ ಸಣ್ಣ ರಜೆನ ತಗೊಳ್ಳಿ ಅಂತ ಹೇಳ್ತಾ ಇರೋದು. ಕೂತಿದ್ದ ಜಾಗದಲ್ಲೇನೆ ನಾನು ಎಲ್ಲಿಗೆ ಹೋಗ್ಬೇಕು ಅಂತ ನೆನ್ಸ್ಕೊಂಡು ಆ ಖುಷಿನ ಅನುಭವಿಸಿದಾಗ ನಮಗೆ ಆ ಆಲ್ರೆಡಿ ಟ್ರಿಪ್ಪಿಗೆ ಹೋಗಿ ಬಂದಿದ್ದೀವಿ, ಅಲ್ಲಿಗೆ ಹೋಗಿ ಬಂದಿದ್ದೀವಿ ಅಂತ ಫೀಲ್ ಆಗುತ್ತೆ ಅಲ್ಲ. ಸೊ ಆಮೇಲೆ ಕಣ್ಬಿಟ್ಟ ಮೇಲೆ ನಮ್ಮ ಕೆಲಸ ಶುರು ಮಾಡೋಣ, ಆಲ್ರೆಡಿ ಹೋಗಿ ಬಂದು ನಾನು ಬ್ರೇಕ್ ತೊಗೊಂಡು ಬಂದೆ, ನಾನು ಊರಿಗೆ ಹೋಗಿ ಬಂದೆ ಅನ್ನೋ ಫೀಲ್ ಇರುತ್ತೆ. ಸೊ ಆಮೇಲೆ ಕೆಲಸ ಕಂಟಿನ್ಯೂ ಮಾಡೋಣ. ಯಾವಾಗ ರಜಾ ಸಿಗುತ್ತೆ ಆವಾಗ ನಾವು ಯಾವುದನ್ನ ಇಮ್ಯಾಜಿನ್ ಮಾಡ್ಕೊಂಡಿದ್ವಿ ಆ ಜಾಗಕ್ಕೆ ಹೋಗೋಣ, ನಾವು ಯಾವ ಬಟ್ಟೆ ಹಾಕೊಂಡು ಹೋಗ್ಬೇಕು ಅನ್ಕೊಂಡಿದೀವಿ ಆ ಬಟ್ಟೆನ ಇಮ್ಯಾಜಿನ್ ಮಾಡ್ಕೊಳ್ಳೋಣ, ಅದನ್ನ ಹಾಕೊಂಡು ಹೋಗೋಣ. ನಾವು ಇಮ್ಯಾಜಿನೇಷನಲ್ಲಿ ಏನೇನು ನೋಡಿದ್ವಿ ಅದನ್ನ ಲೈವ್ ಆಗಿ ಮಾಡೋದಕ್ಕೆ ನನ್ನ ಸಬ್ಕಾನ್ಷಿಯಸ್ ಮೈಂಡು ಸಪೋರ್ಟ್ ಮಾಡುತ್ತೆ ನನಗೆ. ಆ ಆ ಕೆಲಸಗಳು ನನಗೆ ರಿಯಲ್ ಆಗಿ ನಡೆಯೋ ನಡೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ. ಇದನ್ನು ನಾವು ಸೀಕ್ರೆಟ್ ಅಂತ ಹೇಳಿ ಒಂದು ಮೂವಿ ಇದೆ, ರಹಸ್ಯ ಅಂತ ಹೇಳಿ, ಸೀಕ್ರೆಟ್ ಅಂತ ಹೇಳಿ ಇಂಗ್ಲಿಷ್ ಅಲ್ಲಿ ಇದೆ ಮೂವಿ, ಡಾಕ್ಯುಮೆಂಟ್ರಿ ಮೂವಿ. ಸೊ ಇದರಲ್ಲಿ ನೀಟಾಗಿ ತೋರಿಸಿದ್ದಾರೆ, ನಾವೇನು ಅನ್ಕೊಳ್ತೀವಿ ಅದಾಗುತ್ತೆ, ನಾವು ಯಾಕೆ ಹಂಗೆ ಅನ್ಕೊಳ್ತೀವಿ ಆ್ಯಂಡ್ ಯಾಕೆ ಹಂಗೆ ಅನ್ಕೋಬೇಕು ಪ್ರತಿಯೊಂದು ಕೂಡ ಇದರಲ್ಲಿ ಸಿಗ್ತಾ ಹೋಗುತ್ತೆ, ಗೊತ್ತಾಗ್ತಾ ಹೋಗುತ್ತೆ. ಓಕೆನಾ? ಸೊ ಒಂದು ಚಿಕ್ಕ ರಜಾನ, ಅಂದರೆ ಒಂದು ಐದು ಐದು ನಿಮಿಷ, ದಿನದಲ್ಲಿ ಐದು ನಿಮಿಷ ಆದರೂ ನೀವು ಹಾಲಿಡೇ ತಗೊಳ್ಳಿ, ನಿಮ್ಮ ಇಮ್ಯಾಜಿನೇಷನ್ಗೆ ಹೋಗಿ ಬನ್ನಿ ಅಂತ ಹೇಳ್ತಿದ್ದಾರೆ. ಇದು ಒಂಥರ ಚೆನ್ನಾಗಿದೆ ಟೆಕ್ನಿಕ್, ಒಂಚೂರು ಫಾಲೋ ಮಾಡಿ ನೋಡೋಣ ಹೇಗನ್ಸುತ್ತೆ ಅಂತ. ನಿಜವಾಗ್ಲೂ ನಮಗೆ ನಿಜವಾಗ್ಲೂ ರಜಕ್ಕೆ ಹೋಗಿ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತಾ ಏನು ಅನ್ನೋದನ್ನು ನೀವು ಹೇಳಿ. ಈ ಥರ ಎಲ್ಲ ಟೆಕ್ನಿಕ್ಸ್ಗಳನ್ನು ನಾವು ಯೂಸ್ ಮಾಡಬೇಕು, because extraordinary ಪೀಪಲ್ಸ್ಗಳು ಲಾಸ್ಟ್ ಚಾಪ್ಟ್ರಲ್ಲಿ ಹೇಳ್ದಂಗೆ ಗುರುಗಳು ಅಂದರೆ ಇದೆಲ್ಲ ದೊಡ್ಡ ದೊಡ್ಡವ್ರು ಮಾಡಿದ್ದಾರೆ. ಸೊ ಅವರಿಂದ ನಾವು ಹೋಗ್ತಾ ಇದ್ದೀವಿ, ನಾವು ಅದನ್ನೇ ಮಾಡ್ಕೊಂಡು ಹೋಗೋಣ, ನಮ್ಮ ಲೈಫಲ್ಲೂ ಆ ಒಂದು ಸಾರ್ಥಕತೆ ಸಿಗುತ್ತೆ ಅಲ್ವಾ? Thank you.